ಸೊ ನೀವಿಬ್ಬರನ್ನ ನೋಡಿದ್ರೆ ಪ್ರತಿ ಸಲನೂ ಕೂಡ ಹೊಸ ಹೊಸ ಕಪಲ್ಸ್ ಅಂತಾನೆ ಅನ್ಸುತ್ತೆ, ಹೊಸ ಪ್ರತಿ ವರ್ಷದಲ್ಲೂ. ಯಾಕಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮಿಬ್ಬರ ಪೋಸ್ಟನ್ನ ನೋಡೋದೇ ತುಂಬಾ ಖುಷಿ ಅನ್ಸುತ್ತೆ. ಸೊ ಆಲ್ಮೋಸ್ಟ್ ಟೂ ತೌಸಂಡ್ ಫಿಫ್ಟೀನಲ್ಲಿ ಇಬ್ರು ಮದುವೆ ಆಗಿದ್ದು, ಹತ್ತತ್ರ ಎಂಟು ವರ್ಷ ಆಗಿ ಒಂಬತ್ತನೇ ವರ್ಷ.
ಮದುವೆ ಆಗಿದೆ. ಹ್ಮ್.
ಸೊ ಏನಾದರೂ ಒಂದು ಟಿಪ್ಸ್ ಹೇಳ್ಬೋದಾ ಪ್ರೀತಿಸಿ ಮದುವೆ ಆದವ್ರಿಗೆ, ಮದುವೆ ಆಗಿರೋರಿಗೆ, ಮನೇಲಿ ತೋರಿಸೋರು ಮದುವೆ ಆಗಿರೋರಿಗೆ?
ಗಂಡ ಹೆಂಡತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ನೇಹಿತರ ಥರ ಇದ್ದರೆ ಪ್ರೀತಿ ಯಾವಾಗಲೂ ಹಾಗೆ ಉಳಿಯುತ್ತೆ ಅನ್ಸುತ್ತೆ. ಆ, ಎಲ್ಲದಕ್ಕಿಂತ ಹೆಚ್ಚಾಗಿ ಬ- ಆ ವ್ಯಕ್ತಿ ಮೇಲೆ ನಿಮಗೆ ಗೌರವ ಇರಬೇಕು, ರೆಸ್ಪೆಕ್ಟ್ ಇರಬೇಕು. That's the first thing. So ಗೌರವ ಇದ್ದಾಗ ಆ, ಅವ್ರ ಇಷ್ಟಗಳಿಗೆ, ಆ, ಅವ್ರ ಡ್ರೀಮ್ಸ್ಗೆ ಎಲ್ಲದಕ್ಕೂ ನೀವು ರೆಸ್ಪೆಕ್ಟ್ ಮಾಡ್ತೀರ. ಆ್ಯಂಡ್ ಅದು ಮ್ಯೂಚುವಲ್ ಆಗಿದ್ದಾಗ ಸೊ ಭಾಳ ಕಂಫರ್ಟಬಲ್ ಆಗಿರೋದು ಜೊತೆಗಿರೋದು.
Okay Ragini ma'am.
Tips ಅಂತ ಹೇಳಲ್ಲ, I think it has been with a flow. I have been very lucky ಅಂತ ಹೇಳ್ತೀನಿ.
ಹ್ಮ್
ಯಾಕಂದರೆ ನಾವು ನೀವು ಟೂ ತೌಸಂಡ್ ಫಿಫ್ಟೀನ್ ಅಂತ ಹೇಳ್ತಿದ್ದೀರಾ, ಬಟ್ ನನಗೆ prajwal ಅವರು ಟೂ ತೌಸಂಡ್ ಫೈವಿಂದ ಗೊತ್ತಿರೋದು. ಆ್ಯಂಡ್ ಅವತ್ತಿಂದ ಇವತ್ತು ತನಕ ನಾವು ಫ್ರೆಂಡ್ಸ್ ಥರನೇ ಇದ್ದೀವಿ. ಆ್ಯಂಡ್ ಫ್ರೆಂಡ್ಸಿನ ಥರ ಇರತ್ತೆ ಅಂದರೆ it's not just about friendship. ಆ ಗಂಡ ಹೆಂಡತಿ ಒಂದು ರಿಲೇಷನ್ಶಿಪ್ಪಲ್ಲೂ ಆ ಒಂದು ಎಫರ್ಟ್ ಹಾಕ್ತೀವಿ ನಾವಿಬ್ಬರು. We never take each other for granted. And ವರ್ಷ ಹೋಗ್ತಾ ಹೋಗ್ತಾ we should make sure ಆ ಒಂದು ಸ್ಪೆಷಲ್ ಎಫರ್ಟ್ ಹಾಕ್ತಾನೆ ಇರಬೇಕಂತ. ಆ್ಯಂಡ್ I think ಅದರಲ್ಲಿ prajwal ಅವರು expert.
Hmm
So I feel I am very lucky. And ಆ ಒಂದು ಎಫರ್ಟ್ ಇಬ್ಬರು ಕಡೆಯಿಂದ ಇದ್ದರೆ I think it's always good.
Ma'am, ಈ ಆ್ಯಕ್ಚುಲಿ ಈ ಪ್ರಶ್ನೆ ನಿಮಗೆ ಕೇಳಬೇಕು. ಯಾಕಂತ ಹೇಳಿದ್ರೆ ಮದುವೆ ಆದಮೇಲೆ ಒಬ್ಬರು ಇವಾಗ ವರ್ಕಿಂಗ್ ವುಮನ್ ಅಂತ ಹೇಳಿದ್ರೆ ತುಂಬ ಕಷ್ಟ. ಕೆಲಸನೂ ನೋಡಬೇಕು, ಮನೆನೂ ನೋಡಬೇಕು, ಎರಡನ್ನೂ ಕೂಡ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡ್ತಾ ಹೋಗಬೇಕು. ಆ್ಯಂಡ್ ಅದರಲ್ಲಿ ಹಸ್ಬೆಂಡ್ ಜೊತೆಗೆ ಫ್ಯಾಮಿಲಿನೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನಿಮ್ಮ ವಿಷಯದಲ್ಲಿ ಫ್ಯಾಮಿಲಿನೂ ಕೂಡ ತುಂಬ ಚೆನ್ನಾಗಿರೋ ಫ್ಯಾಮಿಲಿ ಸಿಕ್ಕಿದೆ, ಜೊತೆಗೆ ಹಸ್ಬೆಂಡ್ ಕೂಡ ತುಂಬ ಸಪೋರ್ಟಿವ್ ಆಗಿದ್ದಾರೆ.
Supportive.
So ಏನು ಹೇಳೋಕೆ ಇಷ್ಟಪಡ್ತೀರಿ ಆ ಒಂದು ಫ್ಯಾಮಿಲಿ ಬಗ್ಗೆ?
ಆ ಒಂದು ಬ್ಯಾಲೆನ್ಸ್ ನಾನು ಮೊನ್ನೆನೇ ನಮ್ಮ ಪ್ರೋಗ್ರಾಮಲ್ಲಿ ಅದೇ ಹೇಳಿದ್ದು, ಪ್ರತಿ ಹೆಂಗಸಿಗೆ ಆ ಮಲ್ಟಿ ಟಾಸ್ಕಿಂಗ್ ನಮ್ಮ ಬ್ಲಡ್ಡಲ್ಲೇ ಇರೋದು.
ಹ್ಞೂ
ಅಂದರೆ ಅದು ನ್ಯಾಚುರಲ್ ಆಗಿ ಬರುತ್ತೆ ನಮಗೆ. ಮನೇನೂ ನೋಡ್ಕೊಳ್ಳೋದು, ಅದು ನಾನೇನು ಅದು ಏನು ದೊಡ್ಡ ಅಚೀವ್ಮೆಂಟ್ ಅಂತ ಅಲ್ಲ ನನಗೆ. ಬಟ್ ಆ ಒಂದು ಜರ್ನಿ ಸ್ಮೂದಾಗಿ ಹೋಗೋಕ್ಕೆ ಒಂದು ಸಪೋರ್ಟ್ ಸಿಸ್ಟಮ್ ಅಂತ ಇರುತ್ತೆ, ಆ ಒಂದು ಎನ್ಕರೇಜ್ಮೆಂಟ್. ಕೆಲವು ಸತಿ ನಾವೇ ಡೌಟ್ ಮಾಡ್ಕೊತೀವಿ, ನಾವು ಏನು ಮಾಡ್ತಾಯಿದ್ದೀವಿ, ಇಷ್ಟು ಕಷ್ಟಪಡ್ತಾ ಇದೀವಲ್ಲ, ಏನಕ್ಕೆ ಮಾಡಬೇಕು ಅಂತ. ಬಟ್ ನಮ್ಮ ಹಿಂದೆ ನಮ್ಮ ಫ್ಯಾಮ್ಲಿ ಆಗಿರಲಿ, ನಮ್ಮ ಅತ್ತೆ ಮಾವ ಆಗಿರಲಿ, ಅಪ್ಪ ಅಮ್ಮ, prajwal ಅವರು, ನಾನು ಮುಂಚೆ ಬಾಯ್ ಫ್ರೆಂಡ್ ಆಗು ಅವರು ಅಷ್ಟು ಸಪೋರ್ಟಿವ್ ಆಗಿದ್ದರು. ಇವಾಗಲೂ ನಮ್ಮ ಏನು ಒಂದು ಸ್ಟೆಪ್ ತೊಗೋಬೇಕಂದ್ರೂ I always take his advice. ಆ ಒಂದು ದೇರ್ಸ್ ಆಲ್ವೇಸ್ that ಒಂದು ಕೆಮಿಸ್ಟ್ರಿ ಎಲ್ಲರ ಜೊತೆ ಫ್ಯಾಮ್ಲಿಯಲ್ಲಿ. ಆ್ಯಂಡ್ ಆ ಸಪೋರ್ಟ್ ಸಿಸ್ಟಮ್ ಸಿಗೋಕ್ಕೆ I feel again I am very very lucky. And ಈ ಎರಡು ಕಡೆಯಿಂದ ಕೆಲವು ಸತಿ I doubt my self, ಇದು ಮಾಡೋಕ್ಕಾಗತ್ತಾ ಅಂತ ನಾನೇ ಆ ಪ್ರಶ್ನೆ ಕೇಳ್ತೀನಿ. But when they are there to give you that confidence ಅಲ್ಲ, I think that's where everything goes smooth.
Super. ಅದಕ್ಕೆ ಅನ್ಸುತ್ತೆ ನಿಮ್ಮ ಒಂದು ಸ್ಟುಡಿಯೋ ಏನಿದೆ ಟೆನ್ ಇಯರ್ಸ್ ಕಂಪ್ಲೀಟ್ ಆಗಿರುವಂಥದ್ದು.
ಹೌದು, ಮೊನ್ನೆನೇ ಆಯಿತು.
ಸೊ ಸೊ ಕಾರ್ಪೊರೇಟ್ ಫೀಲ್ಡ್ನ ಬಿಟ್ಟು ನಾನು ಈ ಥರ ನಾನೇ ಓನಾಗಿ ಏನಾದರೂ ಮಾಡ್ತೀನಿ ಅಂತ ಹೋದಾಗ ನಿಮ್ಮ ಸಪೋರ್ಟ್ ಎಷ್ಟಿತ್ತು? ಹೇಗೆ ನೀವು ಕೂಡ ಪ್ರತಿ ಹಂತದಲ್ಲೂ ಕೂಡ ಸಪೋರ್ಟಿವ್ ಆಗಿ ನಿಂತಿದ್ದೀರಿ ಅವರಿಗೆ?
ನಾನು ಆ್ಯಕ್ಚುಲಿ ಫೋರ್ಸ್ ಮಾಡಿದೆ ಅವಾಗ ಅವ್ರು ಕಾರ್ಪೊರೇಟ್ ಕೆಲಸ ಮಾಡ್ತಿದ್ರು, ಬಟ್ ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಅದರಲ್ಲಿ.
ಹಾಂ
ತುಂಬ ಮೊನಾಟನಸ್. I mean, ಮಾಡೋರು ತಪ್ಪು ಅಂತ ಹೇಳ್ತಿಲ್ಲ ನಾನು, ಬಟ್ ಅವ್ರಿಗೆ because ಅವರು ಚಿಕ್ಕ ವಯಸ್ಸಿಂದ ಡ್ಯಾನ್ಸ್ ಮಾಡ್ಕೊಂಡು ಬಂದು ಅದರಲ್ಲೇ ತೊಡಗಿಸ್ಕೊಂಡಿದ್ರಿಂದ ಅದು ಸ್ವಲ್ಪ ಮೊನಾಟನಸ್ ಅನ್ನಿಸ್ತಿತ್ತು ಅವ್ರಿಗೆ. ಸೊ ನಾವೇ ಫೋರ್ಸ್ ಮಾಡಿ ಆಮೇಲೆ ಸ್ಟುಡಿಯೋ ಓಪನ್ ಮಾಡಿದ್ರು ಆ್ಯಂಡ್ ಇಷ್ಟು ದೊಡ್ಡ ಸಕ್ಸಸ್ ಆಗಿದೆ. ಆ್ಯಂಡ್ ಪ್ರತಿ ವರ್ಷ ಒಂದು ಶೋ ಮಾಡ್ತಿದ್ರು. ಮೊನ್ನೆ ತಾನೇ ಟೆನ್ ಇಯರ್ಸ್ ಕಂಪ್ಲೀಟ್ ಆದಮೇಲೆ ಮೊನ್ನೆನೂ ಒಂದು ಶೋ ಮಾಡಿದ್ರು. ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು ಅದಕ್ಕೆ.
ಓಕೆ, ಈಗ ಇಬ್ರು ಕೂಡ ಸಿನಿಮಾದಲ್ಲಿ ಬ್ಯುಸಿ ಆಗಿದ್ದಾರೆ. ಒಬ್ರು ಶಾನುಭೋಗರ್ ಮಗಳಾಗಿದ್ದಾರೆ, ಇನ್ನೊಬ್ರು ಕರಾವಳಿಯ ಹುಡುಗ ಆಗ್ತಾ ಇದ್ದಾರೆ. ಸೊ ಇಬ್ರದ್ದು ಹೊಸ ವರ್ಷಕ್ಕೆ ಹೊಸ ಪ್ರಾಜೆಕ್ಟ್ ರಿಲೀಸ್ ಆಗುತ್ತೆ, ಅದೇ ವರ್ಷ ಶೂಟಿಂಗ್ ಜೊತೆಗೆ ರಿಲೀಸ್ ಕೂಡ ಆಗುತ್ತೆ. ಸೊ ಮೊದಲನೇದಾಗಿ ಸರ್, ಕರಾವಳಿ ತುಂಬ ಅಂದರೆ ತುಂಬ ಇಂಪ್ರೆಸಿವ್ ಆಗುತ್ತೆ. ರಿಲೀಸ್ ಆಗಿರುವಂತಹ ಒಂದು ಏನು ಫಸ್ಟ್ ಲುಕ್ ಅಂತ ಹೇಳಿದ ಟೈಟಲ್ ತುಂಬ ಅಟ್ರಾಕ್ಟಿವ್ ಆಗಿದೆ, ತುಂಬ ಪ್ರಾಮಿಸಿಂಗ್ ಆಗಿದೆ.
ಟೈಟಲ್
ಸೊ ಯಾವ ರೀತಿ ಇದೆ ಸರ್ ಈ ವರ್ಷ ನಿಮಗೆ ಎಷ್ಟು ಸ್ಪೆಷಲ್ ಕರಾವಳಿ ಮೂಲಕ?
ಇದೇ ಮ ರಿಲೀಸ್ಗೂ ಸಿನಿಮಾಗಳು ರೆಡಿ ಆಗ್ತಿದೆ. ಮಾಫಿಯಾ ಬರುತ್ತೆ, ಮಾಫಿಯಾ ಆದ ನಂತರ ಗಣ ಬರುತ್ತೆ.
ಹ್ಮ್
ಇನ್ನು ರಿಲೀಸ್ ಈ ವರ್ಷ ರಿಲೀಸ್ಗೆ ಸಿನಿಮಾಗಳಿದೆ. ಕರಾವಳಿ ಈ ವರ್ಷ ಶುರು ಆಗುತ್ತೆ.
ಹ್ಮ್.
ಕತೆ ತುಂಬ ಡಿಫ್ರೆಂಟ್ ಆಗಿದೆ. ನನಗೆ ತುಂಬ ಹೊಸ ಜಾನ್ರ. ನನಗೆ ಈ ನಾನು ಏನು ಹೊಸ ಪ್ರಯತ್ನಗಳು ಮಾಡೋದು ನನಗೆ ತುಂಬ ಇಷ್ಟ. ಆ್ಯಂಡ್ ಮಾಡಿದಾಗ ಜನ ಅದಕ್ಕೆ ತುಂಬ ಬೆಂಬಲ ಕೊಟ್ಟಿದ್ದಾರೆ. ಸೊ ತುಂಬ ಒಳ್ಳೆ ಟೀಮ್. ಗುರುದತ್ ಗಣಿಗ ಅವರು ಆ ಕಡೆ ಅವ್ರನ್ನೇ, ಕುಂದಾಪುರ್ ಅವರೇನೆ. So it's it's based on true incidents. ಅವರು ಇದ್ದಂಥ ಜಾಗದಲ್ಲಿ ಇಲ್ಲ ಅವರು ಬೆಳೆದಿದ್ದ ವಾತಾವರಣದಲ್ಲಿ ಕೇಳಿದ್ದ ಕಥೆಗಳನ್ನ ಇಟ್ಕೊಂಡು ಒಂದು ಕತೆ ಮಾಡ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ವಿಭಿನ್ನವಾಗಿರುತ್ತೆ. ನನಗೂ ವಿಭಿನ್ನವಾಗಿರುತ್ತೆ ಆ್ಯಂಡ್ ನೋಡೋರ್ಗೂ ವಿಭಿನ್ನವಾಗಿರುತ್ತೆ.